ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TETಗೆ ಸಂಬಂಧಪಟ್ಟಂಥ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಫಸ್ಟ್ ಕ್ವಶನ್ ನೋಡೋಣ. ಮನೋವಿಜ್ಞಾನದ ಪಿತಾಮಹ ಎಂದೇ ಪ್ರಸಿದ್ಧರಾದವರು ಯಾರು? ಆಪ್ಷನ್ ಎ ಬಂದುಬಿಟ್ಟು ಬಂಡೂರಾ, ವಿಲಿಯಂ ವೂಂಟ್, ಥಾರ್ನ್ಡೈಕ್, ಸ್ಕಿನ್ನರ್. ನೋಡಿ, ಮನೋವಿಜ್ಞಾನದ ಪಿತಾಮಹ ಅಂತ ಯಾರನ್ನ ಕರೀತಾರೆ? ವಿಲಿಯಂ ವೂಂಟ್ ಇವರನ್ನು ಮನೋವಿಜ್ಞಾನದ ಒಂದು ಪಿತಾಮಹ ಅಂತ ಹೇಳಿ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ಶಾಸ್ತ್ರೀಯ ಅನುಬಂಧನ ಕಲಿಕೆಯ ತತ್ವವನ್ನು ಪರಿಚಯಿಸಿದವರು ಯಾರು? ವ್ಯಾಟ್ಸನ್, ಪಾವ್ಲೋವ್, ಸ್ಕಿನ್ನರ್, ಪಿಯಾಜೆ ಅಂತ ಕೊಟ್ಟಿದ್ದಾರೆ. ಶಾಸ್ತ್ರೀಯ ಅನುಬಂಧನ ತತ್ವವನ್ನು ಪರಿಚಯಿಸಿದವರು ಆಪ್ಷನ್ ಬಿ ಪಾವ್ಲೋವ್ ಸರಿಯಾದ ಉತ್ತರ. ಕಿರಿಯ ಮಕ್ಕಳ ಬೌದ್ಧಿಕ ಅಭಿವೃದ್ಧಿಯ ಹಂತಗಳನ್ನು ವಿವರಿಸಿದವರು ಯಾರು? ಪಿಯಾಜೆ, ಬ್ರೂನರ್, ವೈಗೋಟ್ಸ್ಕಿ, ಬೆಂಜಮಿನ್ ಬ್ಲೂಮ್ ಅಂತ ಇದೆ. ಕಿರಿಯ ಮಕ್ಕಳ ಬೌದ್ಧಿಕ ಅಭಿವೃದ್ಧಿಯ ಹಂತಗಳನ್ನು ವಿವರಿಸಿದವರು ಪಿಯಾಜೆ. ಅಂದರೆ ಸಂವೇದನಾಗತಿಯ ಹಂತ, ಕಾರ್ಯಪೂರ್ವ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಇವು ಅಂತ ಏನು ನಾಲ್ಕು ಹಂತಗಳು ಬರ್ತಾವಲ್ಲ, ಇದನ್ನು ಪರಿಚಯಿಸಿದವರು ಯಾರು ಹೇಳಿ? ಜೀನ್ ಪಿಯಾಜೆ. ನೆಕ್ಸ್ಟ್ ನೋಡಿ, ಆಪರೆಂಟ್ ಕಂಡೀಷನಿಂಗ್ ಈ ತತ್ವವನ್ನು ಪರಿಚಯಿಸಿದವರು ಯಾರು? ಸ್ಕಿನ್ನರ್, ಪಾವ್ಲೋವ್, ಥಾರ್ನ್ಡೈಕ್, ಮ್ಯಾಸ್ಲೋ ಅಂತ ಇದೆ, ಅಬ್ರಹಾಂ ಮಾಸ್ಲೋ ಅಂತ ಇದೆ. ಸರಿಯಾದ ಸ್ಕಿನ್ನರ್, BF Skinner ಅವರು ಈ ತತ್ವವನ್ನು ಪರಿಚಯಿಸ್ತಾರೆ. ನೆಕ್ಸ್ಟ್ ನೋಡಿ, ಟ್ರಯಲ್ ಆ್ಯಂಡ್ ಎರರ್ ಲರ್ನಿಂಗ್ ತತ್ವವನ್ನು ಪರಿಚಯಿಸಿದವರು ಯಾರು? ವ್ಯಾಟ್ಸನ್, ಥಾರ್ನ್ಡೈಕ್, ಪಿಯಾಜೆ, ಸ್ಕಿನ್ನರ್. ಪ್ರಯತ್ನ ಪ್ರಮಾದ ಕಲಿಕೆಯನ್ನು ಪ್ರತಿಪಾದಿಸಿದವರು E.L. ಥಾರ್ನ್ಡೈಕ್, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮಾಸ್ಲೋ ಅವರ ತತ್ವ ಯಾವುದು? ಬೌದ್ಧಿಕ ಅಭಿವೃದ್ಧಿ, ಕಲಿಕೆಯ ಶೈಲಿ, ಅಗತ್ಯತೆಗಳ ಶ್ರೇಣಿ, ಚಿಂತನೆಯ ಅಥವಾ ಚಿಂತನೆ ಹಂತಗಳು. ಮಾಸ್ಲೋ ಅವರು ಅಗತ್ಯತೆಗಳ ಶ್ರೇಣಿಯನ್ನು ಪರಿಚಯಿಸ್ತಾರೆ. ಆ ಅಗತ್ಯತೆ ಶ್ರೇಣಿಗಳ ಕೊನೆಯ ಹಂತ ಯಾವುದು ಹೇಳಿ? ಫಸ್ಟ್ ಆತ್ಮ ಸಾಕ್ಷಾತ್ಕಾರ. ಅದನ್ನು ಸರಿಯಾಗಿ ನೋಡಿಕೊಂಡ್ರೆ ಈ ಟಾಪಿಕ್ ಮೇಲೆ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ. ಓಕೆ, ನೆಕ್ಸ್ಟ್ ನೋಡಿ, ಲರ್ನಿಂಗ್ ಬೈ ಇಮಿಟೇಷನ್ ತತ್ವವನ್ನು ಒತ್ತಿ ಹೇಳಿದವರು ಯಾರು? ಆಲ್ಬರ್ಟ್ ಬಂಡೂರಾ, ಆಪ್ಷನ್ ಎ ಸರಿಯಾದ ಉತ್ತರ. ಅತಿ ಹೆಚ್ಚು ಬುದ್ಧಿಮತ್ತೆ IQ ಹೊಂದಿರುವ ವಿದ್ಯಾರ್ಥಿಗಳನ್ನು ಏನಂತ ಕರೀತಾರೆ? ಗಿಫ್ಟೆಡ್ ಚಿಲ್ಡ್ರನ್ ಅಂತ ಕರೀತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂದರೆ ZPD ವಿಕಸನ ಸಮೀಪ ವಲಯ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ವೈಗೋಟ್ಸ್ಕಿ, ಆಪ್ಷನ್ ಎ ಸರಿಯಾದ ಉತ್ತರ. ಬ್ಲೂಮ್ ಅವರ ವರ್ಗೀಕರಣವು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಬೆಂಜಮಿನ್ ಬ್ಲೂಮ್ ಅವರ ಒಂದು ವರ್ಗೀಕರಣವು ಬೌದ್ಧಿಕ ಕ್ಷೇತ್ರಕ್ಕೆ ಸಂಬಂಧಿಸಿರುವಂಥದ್ದು. ನೆಕ್ಸ್ಟ್ ನೋಡಿ, IQ MA Divided by CA into 100 ಎಂಬ ಸೂತ್ರವನ್ನು ನೀಡಿದವರು ಯಾರು? ಬಿನೆಟ್, ಟರ್ಮನ್, ಗಾಲ್ಟನ್, ಸ್ಕಿನ್ನರ್ ಅಂತ ಇದೆ. ಇದಕ್ಕೆ ಈ ಒಂದು ಸರಿಯಾದ ಉತ್ತರ ಟರ್ಮನ್. ಟರ್ಮನ್ ಅವರು ಈ ಸೂತ್ರವನ್ನು ಪರಿಚಯಿಸಿದರು. ಓಕೆ, ನೆಕ್ಸ್ಟ್ ನೋಡಿ, ಸ್ಟಿಮ್ಯುಲಸ್ ರೆಸ್ಪಾನ್ಸ್ ತತ್ವವನ್ನು ಪ್ರತಿಪಾದಿಸಿದವರು ಯಾರು? Watson, J.B. Watson. Option A ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕಾಗ್ನಿಟಿವ್ ಡೆವಲಪ್ಮೆಂಟ್ ತತ್ವದ ಪ್ರಮುಖ ವ್ಯಕ್ತಿ ಯಾರು? ಜೀನ್ ಪಿಯಾಜೆ ಇವರು ಕಾಗ್ನಿಟಿವ್ ಡೆವಲಪ್ಮೆಂಟ್ ತತ್ವದ ಪ್ರಮುಖ ವ್ಯಕ್ತಿಯಾಗಿದ್ದಾರೆ. ನೆಕ್ಸ್ಟ್ ನೋಡಿ, ಮಕ್ಕಳ ಭಾಷಾ ಅಭಿವೃದ್ಧಿ ಇಂಟರ್ಯಾಕ್ಷನ್ ಮುಖ್ಯ ಎನ್ನುತ್ತಾರೆ ಯಾರು? ವೈಗೋಟ್ಸ್ಕಿ ಅವರು ಈ ಒಂದು ತತ್ವನ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ರೆನಿಫೋರ್ಸ್ಮೆಂಟ್ ಎಂಬ ಪರಿಕಲ್ಪನೆಯನ್ನು ಸಂಬಂಧಿಸಿದವರು ಯಾರು? ಸ್ಕಿನ್ನರ್, ಥಾರ್ನ್ಡೈಕ್, ಪಿಯಾಜೆ, ಪಾವ್ಲೋ ಅಂತ ಇದೆ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಸ್ಕಿನ್ನರ್. ನೆಕ್ಸ್ಟ್ ನೋಡಿ, Educational psychology is the study of learner, learning and teaching ಎಂದವರು ಯಾರು? ಬಿ.ಎಫ್. ಸ್ಕಿನ್ನರ್ ಅವರು ಈ ಹೇಳಿಕೆಯನ್ನು ಕೊಡ್ತಾರೆ, ಬಿ.ಎಫ್. ಸ್ಕಿನ್ನರ್. ಓಕೆ, ನೆಕ್ಸ್ಟ್ ನೋಡಿ, ರೆಡಿನೆಸ್, ಎಕ್ಸರ್ಸೈಸ್, ಅಫೆಕ್ಟ್ ನಿಯಮವನ್ನು ನೀಡಿದವರು ಯಾರು? ಈ ಕಲಿಕೆಯ ಮೂರು ನಿಯಮಗಳು ನೀಡಿದವರು ಯಾರು? ಇ.ಎಲ್. ಥಾರ್ನ್ಡೈಕ್. ಹೌದಾ? ಅಭ್ಯಾಸ ನಿಯಮ, ಸಿದ್ಧತಾ ನಿಯಮ, ಪರಿಣಾಮ ನಿಯಮ. ನೆಕ್ಸ್ಟ್ ನೋಡಿ, ಮಕ್ಕಳ ಕ್ರಿಯೇಟಿವ್ ಥಿಂಕಿಂಗ್ ಅಭಿವೃದ್ಧಿಗೆ ಮುಖ್ಯವಾದ ವಿಧಾನ ಯಾವುದು? ಪಾಠ ಹೇಳಿಕೆ, ಚರ್ಚೆ, ಪಾಠ ಪುನರಾವರ್ತನೆ, ಪಾಠ ಕಠಿಣತೆ ಅಂತಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಚೆ. ನೆಕ್ಸ್ಟ್ ನೋಡಿ, ಇನ್ಸೈಟ್ಫುಲ್ ಲರ್ನಿಂಗ್ ತತ್ವವನ್ನು ಪರಿಚಯಿಸಿದವರು ಯಾರು? ಒಳನೋಟ ಕಲಿಕೆ ಸಿದ್ಧಾಂತವನ್ನು, ಒಳನೋಟ ಕಲಿಕೆ, ಹೌದಾ? ಒಳನೋಟ ಕಲಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಕೋಹ್ಲರ್. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಲರ್ನಿಂಗ್ ಬೈ ಡೂಯಿಂಗ್ ತತ್ವವನ್ನು ಒತ್ತಿ ಹೇಳಿದವರು ಯಾರು? ಜಾನ್ ಡ್ಯೂಯಿ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.